So ಮೊದಲನೇದಾಗಿ ಇದು ನಮ್ಮ ಫಸ್ಟ್ ಶೋ ಆಗಿದ್ದು, ರಿಯಲಿ ಹ್ಯಾಪಿ. ಇಷ್ಟೊಂದು ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅಂತ ನಾವು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಎಕ್ಸ್ಪೆಕ್ಟೇಷನ್ಗೂ ಮೀರಿ ರೆಸ್ಪಾನ್ಸ್ ಸಿಕ್ಕಿದೆ. Really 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 happy. ನಮ್ಮ ಇಡೀ ತಂಡ ಇಷ್ಟು ಆ, ಕಷ್ಟಪಟ್ಟು ಮಾಡಿರೋ ಒಂದು ಮೂವಿಗೆ ಒಂದು ಏನೋ ಆ, ಪ್ರತಿಫಲ ಅಂತ ಇವತ್ತು ನಮಗೆ ಸಿಕ್ಕಿದೆ. And still more to go. So we really happy. Thank you so much. ಪ್ರತಿಯೊಬ್ಬರು ದಯವಿಟ್ಟು ಮಿಸ್ ಮಾಡದೆ ಸಿನಿಮಾನ ನೋಡಿ. ಇನ್ನೂ ಇನ್ನೂ ಸುಮಾರು ಶೋಸ್ ಇದೆ, ನಾಳೆ, ನಾಡಿದ್ದು, ಆಚೆ ನಾಡಿದ್ದು, ಪ್ರತಿದಿನ ಇದೆ. ಪ್ಲೀಸ್ ನೋಡಿ, ನಮಗೆ ಸಪೋರ್ಟ್ ಮಾಡಿ. ಈ ಥರದ ಮೂವಿ ಕನ್ನಡ ಕನ್ನಡ ಇಂಡಸ್ಟ್ರಿನಲ್ಲಿ ಬರೋದು ಸಿಕ್ಕಾಪಟ್ಟೆ ಕಡಿಮೆ. ಈ ಥರ ಒಂದು ಟ್ರೈ ಟ್ರೈ ಮಾಡೋದೇ ಸಿಕ್ಕಾಪಟ್ಟೆ ಕಡಿಮೆ. ನಾವೊಂದು ಟ್ರೈ ಮಾಡಿದ್ದೀವಿ, ಅದಕ್ಕೆ ಇಷ್ಟೊಂದು ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ನಮಗೆ ತುಂಬ ಖುಷಿ ಇದೆ. ಸೊ ನೀವು ಎಲ್ಲರೂ ನೋಡಿ, ನಮಗೆ ನಿಮ್ಗೆಲ್ರಿಗೂ ಹೇಗೆ ಅನಿಸ್ತು ಸಿನಿಮಾ ಅಂತ ನೀವೆಲ್ಲರೂ ನಮಗೆ ಹೇಳಬೇಕು. ನೀವೆಲ್ಲರೂ ಕೊಡೋ ಆ ಒಂದು ಚಿಕ್ಕ ರೆಸ್ಪಾನ್ಸು, ಆ ಪಾಸಿಟಿವ್ ರೆಸ್ಪಾನ್ಸೇ ನಮಗೊಂಥರ ತುಂಬ ಬಿಗ್ ಸಪೋರ್ಟ್ ಅಂತ ಅನಿಸುತ್ತೆ. So please please do watch our movie Anshu. ನಿಮ್ಮ ನಿಮಗೆ ಹತ್ತಿರ ಆಗಿರೋ ಥಿಯೇಟರ್ಸ್ಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ನಾಳೆಯಿಂದ ಇನ್ನೂ ಸಾಕಷ್ಟು ಥಿಯೇಟರ್ಸಲ್ಲಿ ರಿಲೀಸ್ ಆಗ್ತಾ ಇದೆ. ಪ್ಲೀಸ್ ನೋಡಿ, ಹೇಗನ್ಸ್ತು ಅಂತ ಹೇಳಿ. ಆ, ಇದು ನಮ್ಮ ಇಡೀ ತಂಡ ಇಲ್ಲಿದೆ, Anshu ತಂಡ, ನಮ್ಮ ಗ್ರಹಣ ಟೀಮ್. ಸೊ
ಅಲ್ಲ, ಈಗ ಯೂಶಲಿ ಅಂದ್ರೆ ಆ, ಒಂದು ಒಂದು ಪಾತ್ರವಾಗಿ ಜನರ ಕಾಡೋದು, ಇಡೀ ಸಿನಿಮಾ ಪೂರ್ತಿ ಒಂದು ಪಾತ್ರ ಕ್ಯಾರಿ ಮಾಡೋದು, ಅದು ತುಂಬಾ ಚೆನ್ನಾಗಿತ್ತು ಆ ವಿಷಯ.
anyone to gonna talk? ಹ್ಞೂ Thank you so much sir, thank you. And yes, ಸಾಕಷ್ಟು ಇಂಟರ್ವ್ಯೂಸಲ್ಲಿ ಹೇಳ್ದಂಗೆ it was really challenging. ನನಗೆ ಅಂತಲ್ಲ, ನಮ್ಮ ಇಡೀ ತಂಡಕ್ಕೆ ಅದೊಂದು ಚಾಲೆಂಜಿಂಗ್ ಆದಂಥ ಒಂದು ಏನೋ ಟಾಸ್ಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಇಡೀ ಸಿನಿಮಾನಲ್ಲಿ ನಾನು ಮಾತ್ರ ಕಾಣಿಸ್ಕೊಳ್ತೀನಿ ಆ್ಯಂಡ್ ಎಲ್ಲರನ್ನೂ ಹೇಗೆ ನಾನು ಲಾಸ್ಟ್ವರೆಗೂ ಕೂರಿಸ್ತೀನಿ ಅನ್ನೋದೇ ಎಲ್ಲರಿಗೂ ಅದೊಂಥರ ಚಾಲೆಂಜಿಂಗು. ಆ್ಯಂಡ್ ಎಲ್ಲೂ ಯಾರಿಗೂ ಏನೂ ಬೋರ್ ಆಗಿಲ್ಲ ಅಂತ ಯಾರೂ ಏನೂ ಹೇಳಿಲ್ಲ. ಸೊ ಅದು ನಮಗೆ ಒಂದು ಪಾಸಿಟಿವ್ ರೆಸ್ಪಾನ್ಸ್. ಸೊ ಪ್ಲೀಸ್ ನೀವು ನೋಡಿ. ಆ್ಯಂಡ್ ಏನಿದೆ ಅಂಥದ್ದು ಕಂಟೆಂಟು, ಕ್ಯೂರಿಯಾಸಿಟಿ ಕಂಟೆಂಟು ಅಂತ ನಿಮಗೂ ಅನಿಸ್ತಾ ಇರುತ್ತೆ. ಡೆಫಿನೆಟ್ಲಿ ನೀವು ಅದನ್ನ ಯಾರಿಗೂ ನಾವು ಆ ಒಂದು ಪ್ರಾಮಿಸ್ ಏನು ಮಾಡಿದ್ವಿ ಬಿಗಿನಿಂಗಲ್ಲಿ ಅದನ್ನು ನಾವು ಎಲ್ಲೂ ಲೂಸ್ ಮಾಡಿಲ್ಲ ಅಂತ ಅಂದ್ಕೊಳ್ತೀವಿ. ಸೊ ಪ್ಲೀಸ್ ನೋಡಿ, ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ.
ಫಸ್ಟ್ ಬಾಲ್ ಬೌಂಡ್ರಿ ಸಿಕ್ಸ್.
ಸಿಕ್ಸ್ ಅಂತಾನೆ ಅನ್ಕೊತಾ ಇದ್ದೀನಿ.
ಸರ್, ಥಿಯೇಟರ್ಸ್ ನಮ್ಗೆ ಕರೆಕ್ಟಾಗಿ ಕೊಟ್ಬಿಟ್ರೆ ಟೈಮಿಂಗು ಥಿಯೇಟರ್ಸು ಖಂಡಿತ ಸಿಕ್ಸ್.
ಥಿಯೇಟರ್ಸು ಆಮೇಲೆ ಟೈಮಿಂಗ್ಸು ನಮಗೆ ಇನ್ನೂ ಒಳ್ಳೆ ಸ್ಲಾಟ್ಸ್ ಸಿಕ್ಕಿದ್ರೆ ಸಿಕ್ಸು, ಬೌಂಡ್ರಿ, ಸೆಂಚುರಿ ಎಲ್ಲನೂ ಆಗುತ್ತೆ. ಸೊ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಆಡಿಯನ್ಸು ಇವಾಗ ಯಾರು ನೋಡಿದ್ದಾರೆ, ನೆಕ್ಸ್ಟ್ ಬೇರೆ ಯಾವ ಶೋ ನೋಡ್ತಾರೆ, ಅವರೆಲ್ಲ ಒಳ್ಳೆ ರಿವ್ಯೂಸ್ ಕೊಡಬೇಕಂತ. ರಿವ್ಯೂಸ್ ಕೊಡೋದು ಪ್ಲಸ್ ಅವ್ರದ್ದಾದಂಥ ಇದರಲ್ಲಿ ಶೇರ್ ಮಾಡಿದ್ರು ನಮಗೆ ಇನ್ನೂ ಒಳ್ಳೆ ರೀಚ್ ಸಿಗುತ್ತೆ. ಆ್ಯಂಡ್ ಇನ್ನೂ ಜ ಇನ್ನೂ ಸ್ವಲ್ಪ ಥಿಯೇಟರ್ಸು ಓಪನ್ ಆದರೆ ನಮಗೆ ತುಂಬ ಅನುಕೂಲ ಆಗುತ್ತೆ ಅಂತ. Thank you.
Dialogues ಚೆನ್ನಾಗಿದೆ ಅಂಡ್ ತುಂಬಾ ಕನ್ವಿಕ್ಷನ್ ಆಗಿದೆ ಪ್ರತಿಯೊಂದು ವಿಷಯನ. ಅದು ನಾನು ನಿಮ್ಮ ನೋಡ್ತಾ ಇದ್ದೆ ಸಿನಿಮಾ ನೋಡ್ಬೇಕಾದ್ರೆ, you have a very proud feel in your eyes.
Thank you. ಅಂದರೆ ಎಲ್ಲ ಕತೆ ಮೇಲೆ ಸರ್. ಅಗೇನ್ ಅಂದರೆ ನಮ್ಮ ಡೈರೆಕ್ಟರ್ ತುಂಬ ಒಳ್ಳೆ ಕತೆ ಮಾಡಿದ್ದಾರೆ. ಒಂದು ಆರ್ಡಿನರಿ ವುಮೆನ್ ಎಕ್ಸ್ಟ್ರಾರ್ಡಿನರಿ ಸಿಚುವೇಷನಲ್ಲಿ ಬಂದು ಸೊಸೈಟಿಯಲ್ಲಿ ಏನು ನಡೀತಾ ಇದೆ, ಆ ಸೊಸೈಟಿ ಪ್ರಾಬ್ಲಮ್ಸ್ನ ಬೇರೆಯವ್ರ ಮೇಲೆ ಡಿಪೆಂಡ್ ಆಗದೆ ತಾನೇ ಆ ಹೆಣ್ಣು ಏನಂದರೆ ಅವಳೇ ಹೋಗ್ಬಿಟ್ಟು ಫೈಟ್ ಮಾಡೋದೇನೋ ದೊಡ್ಡ ಮೆಸೇಜ್ ಸರ್ ಇದು ಆ್ಯಕ್ಚುಲಾಗಿ. ಅಂದರೆ ಇವಾಗ ಸೊಸೈಟಿಯಲ್ಲಿ ಹೆಣ್ಮಕ್ಳಿಗೆ ತುಂಬ ಅನ್ಯಾಯ ನಡೀತಾ ಇದೆ. ಸೊ ಯಾರೋ ಬಂದು ಮಾಡ್ತಾರಂತ ಅವ್ರು ಕಾಯ್ತಾ ಇಲ್ಲ. ಸೊ ಹನ್ನೊಂದನೇ ಅವತಾರ ಕಾಯ್ತಾ ಇಲ್ಲ ಅವ್ರು, ಕಾಳಿಕಾ ಅವತಾರ ಅವರೇ ತಾಳ್ತಾ ಇದ್ದಾರೆ. ಸೊ ಅದೊಂದು ದೊಡ್ಡ ಮೆಸೇಜ್ ಈ ಮುಖ ಈ ನಿಶಾ ಮೇಡಮ್ ಅವ್ರ ಮುಖಾಂತರ ಎಲ್ಲರಿಗೂ ಹೇಳಕ್ ಅಂದರೆ ಎಲ್ಲರಿಗೂ ಹೇಳಿದ್ದೀವಿ. ಸೊ ಎಲ್ಲರೂ ಬಂದು ನೋಡಿ, ಇನ್ನೂ ಏ ಇನ್ನೂ ಸುಮಾರು ವಿಷಯಗಳ ಬಗ್ಗೆ ಮಾತಾಡಿದ್ದೀವಿ. ಸೊ ನೀವು ಬಂದು ನೋಡಿ, ಅದನ್ನು ಇದು ಮಾ ಅಂದರೆ ನಾಲ್ಕು ಜನಕ್ಕೆ ಗೊತ್ತಾದರೆ ನಾವು ಮಾಡಿದ್ದಕ್ಕೊಂದು ಸಾರ್ಥಕತೆ ಸಿಗುತ್ತೆ. ಸೊ
ಜೊತೆ ಕತೆ ನರೇಶನಲ್ಲಿ ಒಂದು ಎರಡು ಮೂರು ಥರದ ವಿಂಗ್ ಓಪನ್ ಆಗುತ್ತೆ. ಒಂದು ಅಂದರೆ ಹೆಣ್ಣು ಮಕ್ಕಳ ಶೋಷಣೆ ಜೊತೆಗೆ ಆ ಆ ಮಗುವಿನ ಹತ್ಯೆ ಅನ್- ಕೂಡ ಒಂದು ವಿಚಾರ ಬರುತ್ತೆ. ಅಂದರೆ ಇದೆಲ್ಲವೂ ಸೂಕ್ಷ್ಮ ಸಂವೇದನೆ ಮೂಲಕ ಹೇಳದಂಥ ವಿಚಾರಗಳು. ಇದು ಹೆಂಗೆ ಅಪ್ಲಿಕೇಬಲ್ ಆಯಿತು ಅಂದರೆ?
ಸರ್ ಅಂದರೆ ಇದು ಇವಾಗಿಂದಲ್ಲ ಸರ್, ತುಂಬ ಹಿಂದೆಯಿಂದ ಬಂದಿರೋದು. ಇವಾಗ ಕಮ್ಮಿ ಆಗಿದೆ ಅನ್ಕೊಂಡಿದ್ದಾರೆ, ಬಟ್ ಇನ್ನೂ ಕಮ್ಮಿ ಆಗಿಲ್ಲ ಅದು. ಸೊ ಇವಾಗ ತೋರ್ಸೋಕ್ಕೆ ಆ ಥರ ಕಮ್ಮಿ ಆಗಿದೆ ಅನ್ನೋ ಥರ ಇದೆ, ಬಿಟ್ಟರೆ ಇನ್ನೂ ಅದು ನಡೀತಾ ಇದೆ. ಅಂದರೆ ಭ್ರೂಣ ಹತ್ಯೆಗಳು, ಹೆಣ್ಮಕ್ಳು ಯಾಕೆ ಬೇಕು, ವಂಶೋದ್ಧಾರಕ ವಂಶೋದ್ಧಾರಕ ವಂಶ ಅನ್ ಅಂಶ ಇದ್ದರೆ ಸಾಕು, ನಮ್ಮ ಅಂಶ ಇದ್ದರೆ ಸಾಕು, ವಂಶ ಬೇಕಾಗಿಲ್ಲ. ನಮ್ಮ ಅಂಶ ಹೆಣ್ಮಗಳ ವಿಷಯದಲ್ಲಿ ಹೆಣ್ಮಗಳಾಗೇ ಇರಲಿ ಗಂಡ್ಮಗಳಾಗಿರಲಿ, ನಮ್ಮ ಅಂಶ ಇರಬೇಕು, ಅದೇ ವಂಶ. ಸೊ ಅದನ್ನು ಹೇಳಕ್ಕೆ ಇಷ್ಟಪಡ್ತೀವಿ
One final word to the audience. ಅಂದರೆ ತುಂಬ ಜನಕ್ಕೆ ಸಿನಿಮಾ ನೋಡ್ಬೇಕಂತ ಆಸೆ, ಬಟ್ ಒಂದಷ್ಟು ಜನಕ್ಕೆ ಇನ್ನೂ ಥಿಯೇಟರ್ ಸಿಕ್ಕಿರಲ್ಲ, ಅಂದರೆ ಅವಕಾಶಗಳು ಸಿಕ್ಕಿರೋದಿಲ್ಲ. ಏನು ಹೇಗೆ welcome ಮಾಡ್ತೀರಿ ಆಡಿಯನ್ಸ್ಗೆ?
ಅದೇ ನಾನು ಹೇಳ್ದಂಗೆ ಇವತ್ತು ಸ್ವಲ್ಪ ಲಿಮಿಟೆಡ್ ಶೋಸ್ ಇದೆ, ಬಟ್ ನಾಳೆಯಿಂದ ಸುಮಾರಷ್ಟು ಥಿಯೇಟರ್ಸ್ಗಳಲ್ಲಿ ಓಪನ್ ಆಗ್ತಾ ಇದೆ. ಅದು ನೀವು ಬುಕ್ ಮೈ ಶೋನಲ್ಲಿ ನೀವು ನೋಡಬಹುದು.
ಶೋ ಟೈಮಿಂಗ್ಸು ಚೇಂಜ್ ಆಗ್ತಾ ಇದೆ, ಚಿಕ್ಕ ಸಿನಿಮಾ ಅಂತ.
ಹಾಂ ಹಾಂ ಶೋ ಟೈಮಿಂಗ್ಸ್ ಚೇಂಜ್ ಆಗ್ತಾ ಇದೆ. ಸೊ ಪ್ಲೀಸ್ ಅದನ್ನು ಚೆಕ್ ಮಾಡಿ. ನಾನು ನನ್ನ ಅಕೌಂಟ್ ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾಸ್ ನಮ್ಮ ಅಕೌಂಟ್ ಏನಿದೆ ಅದ್ರಲ್ಲಿ ನಾನು ಅಲ್ಲಿ ಬಿ ಏನೋ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ನಿಮ್ಗೆಲ್ರಿಗೂ ಈಸಿ ಆಗುತ್ತೆ. And easily book my show open ಮಾಡಿ Anshu ಅಂತ ಟೈಪ್ ಮಾಡಿದರೆ ಈಸಿಲಿ ಗೊತ್ತಾಗುತ್ತೆ ಯಾವ್ಯಾವ ಶೋಸ್, ಯಾವ್ಯಾವ ಥಿಯೇಟರ್ಸ್, ನಿಮ್ಮ ಮನೆಗಳಿಗೆ ಯಾವ್ಯಾವ ಹತ್ರ ಹತ್ತಿರ ಆಗಿರೋ ಥಿಯೇಟರ್ಸ್ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿದ ತಕ್ಷಣ. And please do watch and support our team, support me. Thank you.
sir. ಈ ಮುಖಾಂತರ ನಾನು ನಿಮಗೆ ಕೇಳ್ತೀನಿ, ನಿಮಗೆ ಹೆಂಗೆ ಅನಿಸ್ತು ಸಿನಿಮಾ?
ತುಂಬ ಚೆನ್ನಾಗಿದೆ. ಅಂದರೆ.
ಸರ್ ತುಂಬ ಚೆನ್ನಾಗಿದೆ. ಅಂದರೆ ನಾನು ಈ ಮುಖಾಂತರ ನಿಮ್ಗೆ ಏನು ರಿಕ್ವೆಸ್ಟ್ ಮಾಡ್ತೀನಿ ಅಂದರೆ ನೀವೇ ತಲುಪಿಸ್ಬೇಕು ಇವಾಗ. ಅಂದರೆ ನಮ್ಮ ನಮ್ಮ ಕೆಲಸ ಏನಿದೆ ಎಲ್ಲ ಮಾಡಿದ್ದೀವಿ, ಇಲ್ಲಿ ಏನು ಆಡಿಯನ್ಸ್ ಏನು ನೀವು ರೆಸ್ಪಾನ್ಸ್ ಕೊಟ್ಟರು ನೀವು ನೋಡಿದ್ದೀರಾ. ಸೊ ನೀವು ದಯವಿಟ್ಟು ನಮ್ಮ ಹಿಂದೆ ನಿಂತ್ಕೋಬೇಕಂತ ನಾನು ಈ ಮುಖಾಂತರ ನಿಮ್ಗೆ ಕೇಳ್ಕೊತೀನಿ.
ನೀವು ನಮ್ಮ ಪಾರ್ಟ್ನರ್ಸ್.
ನೀವು ನಮ್ಮ ಪಾರ್ಟ್ನರ್ಸ್. ಎಸ್. ಸೊ ಸಿನಿಮಾ ಚೆನ್ನಾಗಿ ಅನ್ಸಿದ್ರೆ ದಯವಿಟ್ಟು ಆಡಿಯನ್ಸಿಗೆ ತಲುಪಿಸೋ ಕೆಲಸ ಅಂದರೆ ಅದು ನಿಮ್ಮ ಕೈಲೇ ಮಾತ್ರ ಸಾಧ್ಯ. ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಅದು ನಿಮ್ಮ ಕೈಲೇ ಮಾತ್ರ ಸಾಧ್ಯ.
ಹೌದು
ಸೊ
ನಾವು ಈ ಮತ್ತೆ
ಹೌದು.
ನೀವೇ.
ಒಂದು ಸಿನಿಮಾನ ಯು ಕೆಲಿ ಇರುವಂಥ ಒಬ್ಬರಿಗೆ ತೋರಿಸಿದ್ರಿ ಕೂಡ, ಅವರು ದೊಡ್ಡ ಟೈಟ್ಲೇ ಕೊಟ್ಬಿಟ್ರು ನಮಗೆ, ಕ್ರಿಸ್ಟೋಫರ್ ನೋಲನ್ ಥರ ಇದೆ ಸಿನಿಮಾ ಅಂತ ಅಂದ್ಬಿಟ್ಟು ಅಂತ. ಸೊ ಅಂಥ ಸಿನಿಮಾಗೆ ನಮಗಿಲ್ಲಿ ಥಿಯೇಟರ್ಸ್ ಸಿಗ್ತಿರೋದು ತುಂಬ ಕಮ್ಮಿ ಆಗ್ತಾ ಇದೆ. ಅಂದರೆ ಚಿಕ್ಕ ಸಿನಿಮಾ ಅಂತ ಶಫಲ್ ಮಾಡೋದು, ಶೋ ಟೈಮಿಂಗ್ಸ್ ಚೇಂಜ್ ಮಾಡೋದು, ಈ ಥರ ಎಲ್ಲ ತೊಂದರೆ ಆಗ್ತಾ ಇದೆ. ಸೊ ದಯವಿಟ್ಟು ಆ ಥರ ಮಾಡ್ದಂಗೆ ಥಿಯೇಟರ್ಗಳು ಹೆಚ್ಚಾಗಿ ಕೊಟ್ಟು ನಮ್ಮಂಥ ಸಿನಿಮಾಗಳಿಗೆ ಪ್ರೋತ್ಸಾಹ ಮಾಡಿದ್ರೆ ಮುಂದಕ್ಕೆ ನಾವು ಇದೇ ಥರ ತುಂಬ ಚೆನ್ನಾಗಿರೋ ಸಿನಿಮಾ ಮಾಡ್ಬೋದು. ಎಲ್ಲರೂ ಒಂದೊಂದು ಡೈಲಾಗ್ ಹೇಳ್ತಾರೆ, ಮಲಯಾಳಂ ಸಿನಿಮಾ ಮಲಯಾಳಂ ಸಿನಿಮಾ ಮಲಯಾಳಂ ಸಿನಿಮಾ ಕಂಟೆಂಟು ಅದು ಇದು ಅಂತ. ನಮ್ಮ ಕನ್ನಡದಲ್ಲಿ ಬರ್ತಾ ಇದೆ. ಸೊ ದಯವಿಟ್ಟು ಇಂಥ ಸಿನಿಮಾನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸರ್. ಸೊ.